ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಪ್ರತಿಯೊಂದು ಹಬ್ಬನೂ ಹಸು ಜೊತೆಲೇ ಹಬ್ಬ ಮಾಡೋದು. ಅವರಿಂದನೇ ನಮಗೆ ಜೀವನ, ಅವಿಲ್ಲ ಅಂದರೆ ನಮ್ಮ ಜೀವನನೇ ಇಲ್ಲ. ಹಬ್ಬ ಮಾಮೂಲಿ ಇಡ್ಲಿ ಒಬ್ಬಟ್ಟು, ಅದೇ ನಮಗೆ ಸ್ಪೆಷಲ್ ಒಬ್ಬಟ್ಟು. ಮನೇಲಿ ಬೇವು ಬೆಲ್ಲ, ಮಾಮೂಲಿ ಇಡ್ಲಿ ಗೊಜ್ಜು, ಸಿಹಿ ಚಟ್ನಿ ಎಲ್ಲ ಊಟ ಮಾಡ್ಕೊಂಡು ಕುಟುಂಬ ಸಮೇತರಾಗಿ ಮಕ್ಕಳು, ನಾವು, ನಮ್ಮ ಕುಟುಂಬದವರು ಎಲ್ಲ ಖುಷಿಯಾಗಿ ಯುಗಾದಿ ಹಬ್ಬನ ಆಚರಣೆ ಮಾಡ್ತೀವಿ.
ನಾವು ಬನ್ನೂರಿನವರು. ನಾವು ಪ್ರತಿ ವರ್ಷ ಯುಗಾದಿ ಹಬ್ಬ ಮತ್ತು ಸಂಕ್ರಾಂತಿ ಹಬ್ಬದಲ್ಲಿ ನಾವು ಜಾಸ್ತಿ ಏನಪ್ಪ ಅಂತಂದರೆ ವರ್ಷವಿಡೀ ಈ ನಾವು ದನಗಳಿಂದ ಸಂತುಷ್ಟಿಯಾಗಿ ಅನ್ನದಾನ ಅಂತಂತಕ್ಕದ್ದೇನದೆ ಅದನ್ನು ಈ ದನಗಳಿಂದನೇ ನಾವು ಬಳಸ್ತಾ ಇರೋದು. ಪ್ರತಿಯೊಬ್ಬ ರೈತನೂ ಈ ದನಗಳು ಭಾಳ ಮುಗ್ಧಜೀವಿ, ನಮಗಿನ್ನ ಹೆಚ್ಚುತವಾಗಿ ಇವು ನಮಗೆ ಸಾಕಷ್ಟು ದುಡಿಮೆ ಕೊಡ್ತಾವೆ. ಇಲ್ಲ ಅಂತಂದರೆ ನಾವು ರೈತರುಗಳು ಒಂದು ಕುಂಟೆನೂ ಅಗೆದು ನಾವು ಜೀವನ ಕಳೆಯೋಕ್ಕಾಗಲ್ಲ, ಒಂದು ಕುಂಟೆನೂ ಅಗಿಯೋಕ್ಕಾಗಲ್ಲ. ಇವಿರ್ತು ಅಂತಂದರೆ ಒಂದು ದಿವಸಕ್ಕೆ ಇಪ್ಪತ್ತು ಕುಂಟೆನ ವ್ಯವಸಾಯ ಮಾಡ್ಬೋದು. ಇಪ್ಪತ್ತು ಕುಂಟೆ ವ್ಯವಸಾಯ ಮಾಡ್ತು ಅಂತಂದರೆ ಸಾಮಾನ್ಯ ಒಂದು ಮೂವತ್ತರಿಂದ ನಲವತ್ತು ಜನಕ್ಕೆ ವರ್ಷ ಪೂರ್ತಿ ಕಾಲ ಕಳೆಯುವಂಥದ್ದು ಫಸಲು ತೆಗಿತವೆ ಇವು. ಅದಕ್ಕೋಸ್ಕರ ನಾವು ಪ್ರತಿ ಹಬ್ಬ ಏನೇ ಹಬ್ಬ ಮಾಡಿದ್ರು ಕೂಡ ಈ ಬಸವಣ್ಣನೇ ಮುಂದಿಟ್ಕೊಂಡು ನಾವು ಮಾಡೋದು. ಸಣ್ಣದ್ರಿಂದ ನಾವು ಇದನ್ನು ತಗೊಬಂದು ಮಗು ರೀತಿ ಸಾಕಿದ್ದೀವಿ. ಸಾಕಿ ಜೊತೆಗೆ ಆರಂಭನೂ ಕೂಡ ಕಲಿಸಿದ್ದೀವಿ. ಯಾಕೆಂದರೆ ವ್ಯವಸಾಯಕ್ಕೆ ಇವು ನಮ್ಗೆ ಬೇಕೇ ಬೇಕು. ನಾವು ದೊಡ್ಡವು ತಗೊಬಂದು ಯಾರೋ ಸಾಕಿರೋ ತಗೊಬಂದು ಮಾಡ್ಕೊಂಡು ನಾವೇನು ಆರಂಭ ಮಾಡ್ತಾಯಿಲ್ಲ. ಸಣ್ಣದ್ರಿಂದನೇ ತಂದು ಸಾಕಿ ನಮ್ಮ ಮಕ್ಕಳು ಯಾವ ರೀತಿ ಬೆಳೆಸ್ತೀವಿ ಅದೇ ರೀತಿ ಈ ದನಗಳನ್ನ ನಾವು ಬೆಳೆಸಿದ್ದೀವಿ. ನಮ್ಮ ಮಕ್ಳಿಗಿಂತ ಹೆಚ್ಚುತವಾಗಿ ನಮ್ಮ ಮಕ್ಳಿಗೆ ಬೇಕಾದ್ರೆ ಒಂದು ಟೈಮ್ ಊಟ ಕೊಟ್ಟಿಲ್ಲ ಅಂದರೂ ಸುಮ್ಗಾಗೋಯ್ತೆ, ಇವು ಕೊಟ್ಟಿಲ್ಲ ಅಂದರೆ ನಮ್ಮ ಮನ್ಸು ಇರಲ್ಲ, ಅರ್ಚಕ್ಕೆ ಶುರು ಮಾಡಿಬಿಡ್ತವೆ. ಆ ರೀತಿ ನಾವು ಮಕ್ಕಳ ರೀತಿಲಿ ಸಾಕ್ತಾಯಿದ್ದೀವಿ. ಏನಪ್ಪ ಅಂತಂದರೆ ನಮ್ಮ ರೈತರಿಗೆ ನಮ್ಮ ತಾತಿರು ಹಿಂದೆ ಮೂರು ಮೂರು ಜೊತೆ ನಾಲ್ಕು ನಾಲ್ಕು ಜೊತೆ ಮಡಗ್ತಿದ್ರು. ಈಗ ಸಂಕಷ್ಟ ಏನಪ್ಪ ಅಂತಂದರೆ ದನ ಸಾಕೋದು ಸಾಮಾನ್ಯ ಸುಲಭ ಏನಲ್ಲ, ಭಾಳ ಕಷ್ಟ ಐತೆ. ಏನು ಕಷ್ಟ ಅಂತಂದರೆ ಆವಾಗ ನಮ್ಮ ತಾತಿರ ಕಾಲದಲ್ಲಿ ಉಳ್ಳಿ ಮತ್ತು ಅಲಸಂದೆ ಮೇವು ಅಂತ ಎಲ್ಲ ಬೆಳೀತಿದ್ರು, ಹೊಲಗಳು ಜಾಸ್ತಿ ಇರ್ತಿದ್ವು. ಇವಾಗ ಏನಾಗೈತೆ ಅಂದರೆ ಹೊಲಗಳೆಲ್ಲ ಜಾಸ್ತಿ ಕಮ್ಮಿ ಆಗ್ಬಿಟ್ಟಿದ್ದಾವೆ. ಕಮ್ಮಿ ಆಗಿ ಈ ಥರ ನಾವು ದನ ಸಾಕಬೇಕು ಅಂದರೆ ಎರಡೆರಡು ಏರು ಮೂರು ಮೂರು ಏರು ಸಾಕೋದು ಭಾಳ ಕಷ್ಟ ಆಯ್ತೈತೆ, ಮೇವೂ ತುಂಬ ತೊಂದರೆ. ಹೀಗಾಗಿ ನಾವು ಪ್ರೀತಿಯಿಂದ ಒಂದೇರು ತಪ್ಪಿದ್ರೆ ಜೊತೆಗೊಂದು ಕರುಹಸು ಅಂತ ಮನೆ ಬಳಕೆಗೆ ಇಟ್ಕೋಬೋದು. ಹಾಗಾಗಿ ನಾವು ಇವಾಗ ಪ್ರೀತಿಯಿಂದ ಸಾಕ್ತಾಯಿದ್ದೀವಿ. ಇದನ್ನು ಕೂಡ ನಮ್ಮ ನಾವು ಹೆಂಗೆ ನೋಡ್ಕೊತೀವಿ ಅದೇ ರೀತಿ ನೋಡ್ಕೊತೈತೆ. ಆಮೇಲೆ ಇವು ಜೊತೆಗೆ ನಾವು ಎರಡು ವರ್ಷದಿಂದ ಇವು ಪ್ರತಿಯೊಂದು ಜಾತ್ರೆಗೂ ಭಾಗವಹಿಸ್ತಾ ಇದ್ದೀವಿ. ಭಾಗವಹಿಸಿ ಹೋದ ಸತಿ ಬೇಬಿ ಜಾತ್ರೆ ಮತ್ತು ಸಿಹಳ್ಳಿ ಹೇಮಗಿರಿಗೂ ಹೇಮಗಿರಿಗೂ ಹೋಗಿದ್ದೋ. ಹೋಗಿ ಅಲ್ಲೂ ಕೂಡ ನಮಗೆ ಮಾಮೂಲಿ ಚಿನ್ನದ್ದು ಪದಕನೇ ಕೊಟ್ಟಿದ್ದಾರೆ, ಪ್ರಶಸ್ತಿ ಪತ್ರ ಎಲ್ಲ ಕೊಟ್ಟು ಚಿನ್ನದ ಪದಕ ಕೊಟ್ಟವ್ರೆ. ಈ ವರ್ಷವೂ ಕೂಡ ಭಾಗವಹಿಸ್ತು, ಈ ವರ್ಷವೂ ಕೂಡ ಕೊಟ್ಟರು. ಬೇಬಿ ಜಾತ್ರೆ ಮತ್ತು ಹೇಮಗಿರಿಲೂ ಕೂಡ ಕೊಟ್ಟರು. ಅನಿವಾರ್ಯ ಈ ಸಿಹಳ್ಳಿಲಿ ಏನೋ ತಾಯಿ ನಮ್ಮವ್ವ ಇಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ, ಬರಲಿಲ್ಲ. ಅಲ್ಲಿ ಎರಡು ಮೂರು ಜಾತ್ರೆಯಲ್ಲೂ ಕೂಡ ಬರ್ತು. ಹಾಗಾಗಿ ನಾವು ಇದನ್ನು ನಮ್ಮ ಜೀವನಾಡಿಗಿಂತ ಹೆಚ್ಚುತ್ತವಾಗಿ ಸಾಕತ್ತಾ ಇದ್ದೇವೆ. ಇವಿಲ್ಲ ಅಂತಂದರೆ ರೈತನಿಗೆ ಏನು ಮಾಡೋಕ್ಕಾಗಲ್ಲ ಸರ್. ಇವಿರೋದ್ರಿಂದ ರೈತನಿಗೆ ಎಷ್ಟು ಅವನ ದೇಹಕ್ಕಿಂತ ಎಷ್ಟು ಉಪಯೋಗ ಅಷ್ಟು ಉಪಯೋಗ ಇವು ಮಾಡ್ತವೆ. ಜೊತೆಗೆ ಇದ್ರದ್ದು ತೊಪ್ಪೆ ಆಗಿರ್ಬೋದು, ಗಂಧಲ ಆಗಿರ್ಬೋದು ಅತ್ಯುತ್ತಮ. ಇದನ್ನು ಯಾವಾಗ ನಾವು ಮುಟ್ಟಿ ಬಳಸ್ತಾ ಇರ್ತೀವಿ ನಮ್ಮ ದೇಹನೂ ಅಷ್ಟೇ ಗಟ್ಟಿ ಬರುತ್ತೆ. ಈಗ ತೊಪ್ಪೆ ಈ ಗಂಧಲ ನಾವು ಯಾವಾಗ ಮುಟ್ತಾ ಇರ್ತೀವಿ ನಮ್ಗೆ ಯಾವುದೇ ವಿಧವಾದ ರೀತಿ ಚಟುವಟಿಕೆಯಿಂದ ಕಾಯಿಲೆ ಕಾಸಲೆ ಬತ್ತಾದೆ ಅಂತಂದ್ರೂ ಇದು ಮುಟ್ಟಿದ ತಕ್ಷಣವೇ ಒಂದಷ್ಟು ದೂರ ಮಾಯ ಆಗುವಂಥ ಪರಿಸ್ಥಿತಿ ಐತೆ. ಹಾಗಾಗಿ ನಮಗೆ ಇವು ನಮ್ಮ ಜೀವನಾಡಿ ಅಂತ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ನಾವು ಈ ಯುಗಾದಿ ಹಬ್ಬನ ಯಾವ ರೀತಿ ಅಂತಂದರೆ ಎಲ್ಲರೂ ಹೊಸ ವರ್ಷ, ಇದು ಹೊಸ ದಿವಸ ಇದ್ದಂಗೆ ನಮಗೆ, ಪ್ರತಿಯೊಬ್ಬ ರೈತನಿಗೆ ಹೊಸ ದಿವಸ ಇದ್ದಂಗೆ. ಹಾಗಾಗಿ ನಾವು ಹೊಸ ದಿವಸದಲ್ಲಿ ಈಗ ನಮ್ಮ ಈ ದನಗಳಿಗೆ ಆಗಿರ್ಬೋದು ಎಲ್ಲನೂ ನಾವು ನಾವು ಯಾವ ರೀತಿ ಬಟ್ಟೆ ಸ್ನಾನ ಮಾಡಿ ಮಡಿ ಮಾಡ್ತೀವಿ ಅದೇ ರೀತಿ ಅವಕ್ಕೂ ಸ್ನಾನ ಮಡಿ ಮಾಡಿಸಿ ನಾವು ಯಾವ ರೀತಿ ಬಳಸ್ತೀವಿ ಅದೇ ರೀತಿ ಅವಕ್ಕೂ ಒಂದು ದೇವಸ್ಥಾನದಲ್ಲಿ ನಾವು ಇವನ್ನ ಹೂವು ಇದೆಲ್ಲ ಹಾಕಿ ಮಾಡ್ತೀವಿ. ಆಮೇಲೆ ಜೊತೆಗೆ ಮನೇಲಿ ಇದ್ದಿದ್ದೇ ಮಾಮೂಲಿ ಪ್ರತಿ ವರ್ಷ ಒಬ್ಬಿಟ್ಟು, ಹೋಳಿಗೆ, ಇಡ್ಲಿ, ಗೊಜ್ಜು, ಬೇವು ಬೆಲ್ಲ ಫಸ್ಟು ಪ್ರಥಮ ಅದನ್ನು ಸೇವನೆ ಮಾಡಿ ಉಳ್ಕೋದೆಲ್ಲ ಮಾಡಿ ಜೊತೆಗೆ ಈ ಬಸವಣ್ಣ ಸ್ವಾಮಿಗೆ ನಾವು ಈ ರೀತಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ನಮ್ಮದು ಮನೆ ದೊಡ್ಡ ಬಳಗನೇ ಆದ್ರೂ ನಾವು ಚಿಕ್ಕ ಮನೆಯಾಗಿ ಇದ್ಕೊಂಡು ನಮ್ಮ ಚಿಕ್ಕಪ್ಪ, ನಮ್ಮ ತಂದೆ, ನಮ್ಮ ಸ್ನೇಹಿತರು, ಹಲವಾರು ನಮ್ಮ ಅಕ್ಕಪಕ್ಕದ ಜನಗಳೆಲ್ಲ ಬಂದು ಅಣ್ಣ ತಮ್ಮಂದಿರು ನಾವು ಇಲ್ಲಿ ಹಬ್ಬನ ಆಚರಿಸ್ತೀವಿ, ಒಟ್ಟು ಕುಟುಂಬದಾಗಿ ಆಚರಿಸ್ತೀವಿ. ಎಲ್ಲರಿಗೂ ಈ ನಾಡಿನ ಜನತೆಗೆಲ್ಲ ಒಳ್ಳೆಯದಾಗಲಿ, ಹೊಸ ವರ್ಷದ ಶುಭಾಶಯಗಳು.
ನನ್ನ ಹೆಸರು ಬನ್ನೂರು ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲಾಧ್ಯಕ್ಷರು, ಜೊತೆಗೆ ಕೃಷಿ ಕುಟುಂಬದಿಂದ ಬೆಳೆದು ಬಂಥ ಕುಟುಂಬ. ಇವತ್ತು ಯುಗಾದಿ ಹಬ್ಬ ಸನಾತನ ಧರ್ಮದಲ್ಲಿ ಯುಗಾದಿಯು ವಸಂತ ಮಾಸದಲ್ಲಿ, ಅಂದರೆ ಇದು ಜನ ಜಾನುವಾರುಗಳಿಗೆ ಅಲ್ಲ, ಪ್ರಕೃತಿ ದತ್ತವಾಗಿ ಇದು ವಸಂತ ಮಾಸವನ್ನು ಆಚರಣೆ ಮಾಡುವಂಥ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಇವತ್ತಿನಿಂದ ನಮಗೆ ಹೊಸ ವರ್ಷದ ಆಚರಣೆಯನ್ನು ಪ್ರಾರಂಭ ಮಾಡುವಂಥ ದಿನಗಳು. ಹಾಗಾಗಿ ಇವತ್ತು ರೈತರ ಕುಟುಂಬದಲ್ಲಿ ಸಂತೋಷವನ್ನು ಉಂಟು ಮಾಡೋದ್ರ ಜೊತೆಗೆ ಅವಕ್ಕೆ ಸಹಕಾರಿಯಾದಂಥ, ರೈತರಿಗೆ ಸಹಕಾರಿಯಾಗುವಂಥ ಎತ್ತುಗಳು, ಮೇಕೆ, ಕುರಿ ಏನಿರ್ತದೆ, ಜಾನುವಾರುಗಳು ಸಹಕಾರಿಯಾಗತಕ್ಕಂಥದ್ದು, ಅವಕ್ಕೆಲ್ಲವನ್ನು ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ ನಾವು ಏನು ಹೊಸ ಬಟ್ಟೆ ಆಚರಣೆಯನ್ನು ಮಾಡ್ತೀವಿ ಆ ರೀತಿಯಲ್ಲಿ ನಮ್ಮ ಎತ್ತುಗಳನ್ನ ಮತ್ತು ಹಸುಗಳನ್ನ ತೊಳೆದು ಕ್ಲೀನ್ ಮಾಡಿ ಅವಕ್ಕೆ ಅಲಂಕಾರವನ್ನು ಮಾಡಿ ಮನೆಗಳಲ್ಲಿ ಬೇವು ಬೆಲ್ಲವನ್ನು ಹಚ್ಚಿ ಬಾಳು ಬಂಗಾರವಾಗಿರಲಿ, ಇವತ್ತಿಂದ ಹಿಂದೆ ಇದ್ದಂಥ ಕಹಿ ಬದುಕು ನಾಶವಾಗಿ ಮುಂದಿನ ದಿನಗಳಲ್ಲಿ ಸಿಹಿ ಬದುಕು ಜೇನಿನಂತಿರಲಿ ಕುಟುಂಬದಲ್ಲಿ ಎನ್ನುವ ಆಚರಣೆಯೇ ಯುಗಾದಿ ಹಬ್ಬದ ಆಚರಣೆ. ಹಾಗಾಗಿ ಇವತ್ತು ನಮ್ಮ ರಾಜು ಅವರ ಕುಟುಂಬದ ಜೊತೆಯಲ್ಲಿ ನಾವಿವತ್ತು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ನಾವೆಲ್ಲ, ಅವರು ಕೂಡ ಜಾನುವಾರುಗಳನ್ನ ಸಾಕೋದ್ರಲ್ಲಿ ಎತ್ತಿದ ಕೈ, ಪ್ರೀತಿ ಪಾತ್ರರಾಗಿ ಭಾಳ ಮುಗ್ಧತೆಯಿಂದ ಜಾನುವಾರುಗಳನ್ನ ಸಾಕ್ತಾರೆ. ಮತ್ತು ನಮ್ಮ ಜೇರಮ್ಮಣ್ಣವರು ಕೂಡ ಒಂದು ಬೀಜದ ಓರಿಯನ್ನು ಸಾಕಿದ್ದಾರೆ. ಅವರು ಕೂಡ ಮೂರು ಮೂರು ತಲೆಮಾರಿನಿಂದಲೂ ಸಹ ಒಂದು ಬೀಜದ ಓರಿಗಳನ್ನ ಸಾಕುವಲ್ಲಿ ಸಫಲರಾದಂಥ ಕುಟುಂಬ. ಹಾಗಾಗಿ ಅವರು ಮತ್ತು ನಾವು ಎಲ್ಲ ಸೇರಿ ಇವತ್ತು ಈ ಕುಟುಂಬದ ಜೊತೆಯಲ್ಲಿ ಈ ಹಬ್ಬವನ್ನು ಸಂತೋಷಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಒಂದು ರೀತಿ ಹಬ್ಬವನ್ನು ಯಾವ ರೀತಿಯಲ್ಲಿ ಸಂಸ್ಕಾರವಾಗಿ ಆಚರಣೆ ಮಾಡಬೇಕು ಆ ರೀತಿಯಲ್ಲಿ ಮಾದರಿಯಾಗಿ ಆಚರಣೆ ಮಾಡಿ ಒಂದು ಲೋಕಕ್ಕೆ ಮತ್ತು ನಾಡಿನ ಜನತೆಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಈ ಹಬ್ಬದ ಪ್ರಯುಕ್ತ ಈ ಹಬ್ಬದ ವಿಶೇಷತೆ ಏನು ಅಂದರೆ, ಮನೆಗಳಲ್ಲಿ ಒಬ್ಬಟ್ಟು, ಹೂರಣ ಮತ್ತು ಹೋಳಿಗೆ, ಇಡ್ಲಿ ಮತ್ತು ಚಟ್ನಿ, ಅದ್ರ ಜೊತೆಗೆ ಅವರ ತಿಂಡಿ ತಿನಿಸುಗಳನ್ನ ವಿಶೇಷವಾಗಿ ಮಾಡಿ ಹಬ್ಬವನ್ನು ಬಂಧುಗಳ ಜೊತೆಯಲ್ಲಿ ಹಾಗೂ ಕುಟುಂಬಸ್ಥರ ಜೊತೆಯಲ್ಲಿ ಮನೆಯಲ್ಲಿ ಕೂತಿ ಔತಣ ಕೂಟವನ್ನು ಮಾಡಿ ಸಂತೋಷವಾಗಿ ಇರ್ತಕ್ಕಂಥದ್ದೇ ಈ ಹಬ್ಬದ ವಿಶೇಷ. ಸನಾತನ ಧರ್ಮವಾಗಿ ಹೇಳಬೇಕು ಅಂದರೆ ಇದು ನಮ್ಮ ಹಿಂದಿನಿಂದನೂ ಈಗಾಗಲೇ ಹೊಸ ವರ್ಷವನ್ನು ಕೆಲವರು ಇಂಗ್ಲೀಷ್ನವರು ಯಾವ ರೀತಿ ಆಚರಣೆ ಮಾಡ್ತಾರೆ ಒಂದನೇ ತಾರೀಕು ಜನವರಿ, ಆ ರೀತಿಯಲ್ಲಿ ಆಚರಣೆ ಮಾಡೋದು ನಮ್ಮ ಪದ್ಧತಿಯಲ್ಲ. ಇಂದಿನ ಏನು ಯುಗಾದಿ ಹಬ್ಬ ಇದೆ, ಇವತ್ತೇ ನಮ್ಮ ವಸಂತ ಮಾಸದ ಹೊಸ ವರ್ಷದ ಆಚರಣೆಯಾಗಿ ನಮ್ಮ ಸನಾತನ ಧರ್ಮದಿಂದನೂ ಬಂದಿರತಕ್ಕಂಥದ್ದು. ರಾಜ ಮಹಾರಾಜರ ಕಾಲದಿಂದನೂ ದೇವಮಾನರ ಕಾಲದಿಂದನೂ ಇದೇ ನಮ್ಮ ಆಚರಣೆ. ನಾವು ನಮ್ಮ ಹಿಂದೂಗಳು ಇದೇ ಪದ್ಧತಿಯನ್ನು ಕೂಡ ಅಳವಡಿಸ್ಬೇಕು. ಇದೇ ನಮ್ಮ ಒಡನಾಟದಲ್ಲಿರ್ತಕ್ಕಂಥ ಜಾನುವಾರುಗಳು ಏನಿರ್ತವೆ, ಮೇಕೆ ಕುರಿ, ಅವು ಸಾಕಾರಿಯಾದಂಥವು ಮತ್ತು ಪ್ರಕೃತಿ ದತ್ತವಾಗಿ ಭೂಮಿ, ನೆಲ, ನೇಗಿಲು ಇದ್ರ ಜೊತೆಯಲ್ಲಿ ಆಚರಣೆ ಮಾಡುವಂಥ ಒಂದು ಪದ್ಧತಿ ಇದು ಧರ್ಮ.
ನಾವು ಇದನ್ನು ಮೂರು ತಲೆಯಿಂದಲೇ ಪರಂಪರೆಯಿಂದ ನಾವು ಮಾಡ್ಕೊಬಂದಿರೋದು. ಅಲ್ಲಿ ಸೀಮೆ ತಳಿ ಹಾಗೂ ಕೋಣ ಅದು ಇಟ್ಕೊಂಡಿದ್ದು. ಈಗ ಈ ವರ್ಷ ಇದನ್ನು ಹಳ್ಳಿಕಾರನ್ನ ತಗೊಬಂದಿದ್ದೀನಿ ಮಾಡಬೇಕು ಅಂದ್ಬಿಟ್ಟು. ಇದನ್ನು ನಾವು ಮೂರನೇ ತಲೆ ನಮ್ಮ ಮಗನಿಗೆ ಮೂರನೇ ತಲೆಯಿಂದಲೇ ನಾವು ಇದನ್ನು ಮಾಡ್ಕೊ ಬಂದಿದ್ದೀವಿ. ನಾವು ಇದನ್ನೇ ಕಾಪಾಡ್ಕೊಂಡು ನಾವು ಇದರಲ್ಲೇ ನಾವು ಏನೋ ಒಂದು ರೀತಿ ಹೆಸ್ರನ್ನ ಒಳ್ಳೆಯ ಹೆಸ್ರು ಮಾಡ್ಕೊಂಡು ಈ ಬನ್ನೂರಿನಲ್ಲಿ ನಾವು ಬಂದಿದ್ದೀವಿ. ಯುಗಾದಿ ಹಬ್ಬ ಮಾಮೂಲಿ ನಾವು ಹಸುಗಳಿಗೆ ಪೂಜೆ ಮಾಡ್ತೀವಿ. ಹಸುನೇ ದೇವರು ಅಂತ ಇಟ್ಕೊಂಡಿದ್ದೀವಿ ನಾವು. ಅದೇ ನಮಗೆ ಬೆನ್ನ ಇದು ನಮಗೆ ಜೀವನಕ್ಕೆ. ಅದರಿಂದ ನಾವು ಯಾವಾಗಲೂ ಹಸು ಬಿಟ್ಟು ಏನೂ ಮಾಡೋದಿಲ್ಲ ನಾವು. ಅದನ್ನು ಮಾಮೂಲಿ ಪ್ರತಿ ವರ್ಷ ನಾವು ಮನೇಲಿ ಒಳ್ಳೊಳ್ಳೆ ಒಬ್ಬಿಟ್ಟು ಹೋಳಿಗೆ ಹಾಗೂ ತಿಂಡಿ ಎಲ್ಲ ಮಾಡಿ ಅದಕ್ಕೆ ಏನು ಪ್ರಸಾದ ಕೊಡಬೇಕು ಕೊಟ್ಟು ನಾವು ಒಪ್ಪತ್ತಿದ್ದು ಅದು ಮಾಮೂಲಿ ಊಟ ಮಾಡ್ತೀವಿ. ಅದನ್ನು ಮಾಡ್ಕೊ ಬಂದಿದ್ದೀವಿ. ಮಾಮೂಲಿ ಬೆಳಗಿನ ಜಾವದಲ್ಲೆಲ್ಲ ಮೈ ತೊಳೆದು ಅದಕ್ಕೆ ಪೂಜೆ ಪುಸ್ಕಾರ ಎಲ್ಲ ಮಾಡಿ ನಾವು ಯಾರನ್ನಾರ ಬೇರೆಯವರು ಒಂದು ಇಬ್ಬರನ್ನು ಕರ್ಕೊಬಂದು ಮನೇಲಿ ಊಟಕ್ಕೆ ಹಾಕಿ ಅದನ್ನು ಮಾಡ್ಕೊಂಡು ಪರಂಪರೆಯಿಂದ ಬಂದಿದ್ದೀವಿ ನಾವು ಅದು.
ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯುಗಾದಿ ಹಬ್ಬ ಅಂದರೆ ಒಂದು ಹೊಸ ದಿನ. ಅಂದರೆ ಇವತ್ತಿನಿಂದ ನಮಗೆ ಹಿಂದೂಗಳಿಗೆಲ್ಲ ಪಂಚಾಂಗ ಹೊಸದಾಗಿ ಸೃಷ್ಟಿಯಾಗಿರುವಂಥ ಒಂದು ದಿನ. ಎಲ್ಲ ದೇ ಗ್ರಾಮ ದೇವತೆಗಳನ್ನು ಕರ್ಕೊಂಡೋಗಿ ತಗೊಂಡೋಗಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿ ಹೂ ಅಲಂಕಾರ ಹೂವು ಅಲಂಕಾರ ಮಾಡಿ ಅಲ್ಲಿಂದ ಬತ್ತ ಹಳ್ಳಿಗಳ ಮೇಲೆ ಪೂಜೆ ಮಾಡಿ ಪಾನಕ ನೀರು ಮಜ್ಜಿಗೆ ಎಲ್ಲ ಕುಡಿದು ಫಸ್ಟು ವಿಶೇಷ ಅಂದರೆ ಏನಪ್ಪ ಅಂದರೆ ಅಲ್ಲಿ ದೇವ್ರ ಪೂಜೆ ಮಾಡಿದ ತಕ್ಷಣವೇ ನಮ್ಮ ಕಷ್ಟ ಎಲ್ಲ ಕಳಿಬೇಕು ಅಂದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿದ ತಕ್ಷಣ ಬೇವು ಬೆಲ್ಲವನ್ನು ಸೇವಿಸಿ ಅಲ್ಲಿಂದ ನಮ್ಮ ಹೊಸ ವರ್ಷ ಜೀವನ ಶುರುವಾಗಬೇಕು ಅಂತ ನಾವು ಮುಂದೆ ಕಾಲಿಟ್ಟು ಹಳ್ಳಿಗಳೆಲ್ಲ ಬಂದು ಎಲ್ಲ ಗ್ರಾಮ ದೇವತೆಗಳನ್ನ ಕರ್ಕೊಂಡೋಗಿ ಹಳ್ಳಹಳ್ಳಿಗಳೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಯ್ತೀವಿ. ಮತ್ತು ದನ ಕರುಗಳಿಗೆಲ್ಲ ಸ್ನಾನ ಮಾಡಿಸಿ ಅವಕ್ಕೂ ಪೂಜೆ ಮಾಡಿ ಪುರಸ್ಕಾರ ಮಾಡಿ ನಮ್ಮ ಹಿರೀಕರು ಮುಂದೆ ಏನು ನಡ್ಕೊ ಬರ್ತಾಯಿದ್ರು ಹಳೆ ಕಾಲದಿಂದ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಯ್ತಾ ಇದ್ದೀವಿ.
ನಾವು ಮೇಗಳಕೊಪ್ಪಲು ಗ್ರಾಮದವರು. ನಾವು ಯುಗಾದಿನ ಪ್ರತಿ ವರ್ಷವೂ ಇದೇ ರೀತಿ ಆಚರಿಸ್ತೀವಿ. ನಾವು ಹಿಂದೂ ಹಿಂದೂ ಜನಾಂಗದ ಪ್ರಕಾರ ನಾವು ಯುಗಾದಿ ಹಬ್ಬನ ಇದನ್ನೇ ನಾವು ಹೊಸ ವರ್ಷ ಅಂತ ಪರಿಗಣಿಸೋದು. ನಾವು ಊರಿಂದ ಹೊರಟು ಕಾವೇರಿ ನದಿಗೆ ಹೋಗಿ ಎಲ್ಲರೂ ತೀರ್ಥ ಸ್ನಾನ ಮಾಡಿ ಅಲ್ಲಿ ನಾವು ಹೂವು ಹೊಂಬಾಳೆ ಮಾಡಿ ಮಾರಮ್ಮ ದೇವಿನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ನಾವು ಸೇನಾಪತಳ್ಳಿ, ಕಂಚನಹಳ್ಳಿ, ಗಾಣಿಕೊಪ್ಪಲ ಮುಖಾಂತರವಾಗಿ ಗಾಣಿಕೊಪ್ಪಲಲ್ಲಿ ಬಂದು ನಮ್ಮ ಹಿಂದಿನ ತಾತ ಮುತ್ತಾತ ಇದರಿಂದ ಏನು ಸಂಸ್ಕೃತಿಯೋ ಅದನ್ನ ಅದನ್ನು ನಡೆಸಿ ಅಳವಡಿಸಿ ಇಲ್ಲಿ ಒಂದು ಬ ದೇವ್ ದೇವ್ರಿಗೆ ಭಕ್ತಿಯಾಗಿ ಗಾಣಿಕೊಪ್ಪಲು ಗ್ರಾಮಸ್ಥರೆಲ್ಲ ಪೂಜೆ ಪುರಸ್ಕಾರ ಮಾಡಿ ಅದನ್ನೆಲ್ಲ ನೆರವೇರಿಸಿ ನಾವು ಇದೇ ಮುಖಾಂತರ ಹತ್ತಳ್ಳಿ ಮೇಲೆ ಹೋಗಿ ಹತ್ತಳ್ಳಿಯಿಂದ ಬೆಟ್ಟಳ್ಳಿ ಬೆಟ್ಟಳ್ಳಿಗೆ ಹೋಗಿ ನಮ್ಮ ಸ್ವಂತ ಗ್ರಾಮ ಮೇಗಳಕೊಪ್ಪಲು ಹೋಗಿ ಮೇಗಳಕೊಪ್ಪಲಲ್ಲಿ ಊರೆಲ್ಲ ಮೆರವಣಿಗೆ ಮಾಡಿ ಸಾಯಂಕಾಲ ದೇವಸ್ಥಾನದಲ್ಲಿ ಹೋಗಿಟ್ಟು ಗಾಣಿಕೊಪ್ಪಲು ಗ್ರಾಮಸ್ಥರು ಇಲ್ಲಿ ಬಂದಂಥ ನಮ್ಮ ಭಕ್ತಾದಿಗಳಿಗೆ ಪಾನಕ ಮಜ್ಜಿಗೆ ಎಲ್ಲ ಬಿಸಿಲಲ್ಲಿ ಬಂದು ದಣದ ಬಂದಂಥವ್ರಿಗೆ ಪಾನಕ ಮಜ್ಜಿಗೆ ಎಲ್ಲ ನೀಡ್ತಾರೆ. ಈ ಇಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಗ್ರಾಮಕ್ಕೆ ಹೋಗಿ ಗ್ರಾಮದಲ್ಲಿ ಎಲ್ಲ ಪೂಜೆನ ನೆರವೇರಿಸಿ ಕ್ಲೋಸ್ ಮಾಡ್ತೀವಿ. ಅಲ್ಲಿಗೆ ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ನಮಗೆ ಜನವರಿ ಒಂದಲ್ಲ ಹೊಸ ವರ್ಷ, ಇವತ್ತಿಂದ ನಮ್ಗೆ ಹೊಸ ವರ್ಷ ಹಿಂದೂ ಜನಾಂಗಕ್ಕೆ. ನಾವು ಜನವರಿ ಒಂದನ್ನ ಸುಮ್ಮನೆ ಏನೋ ಹೊಸ ವರ್ಷ ಜ ಕ್ಯಾಲೆಂಡರ್ ಚೇಂಜ್ ಆಗ್ತಿದೆ ಅಂತ ಆಚರಿಸ್ತೀವಿ, ಆದರೆ ನಿಜವಾಗಿಯೂ ನಮ್ಮ ಹಿಂದೂ ಜನಾಂಗಕ್ಕೆ ಇದೇ ಹೊಸ ವರ್ಷ.